ಬೆಂಗಳೂರಿನಲ್ಲಿ ಶ್ರೀ ಶ್ರೀ ಸಿದ್ದೇಶ್ವರ ದೇವಸ್ಥಾನದ ಮುಖ್ಯಸ್ಥ ಟ್ರಸ್ಟಿಯಾದ ಎಂ ರಾಜಶೇಖರ್ ಅವರಿಂದ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದರು. ಈ ದೇವಸ್ಥಾನವು ಎಂಬತ್ತು ಅಡಿ ಟಿವಿಎಸ್ ರಸ್ತೆ, ಆನೇಕಲ್ ತಾಲೂಕು, ಬೆಂಗಳೂರು ಜಿಲ್ಲೆಯಲ್ಲಿ ಇದೆ. ಮಾರ್ಚ್ ಎಂಟರಂದು ಶಿವರಾತ್ರಿ ಹಬ್ಬದ ಪ್ರಯುಕ್ತ ವಿಶೇಷ ಪೂಜೆ ಮತ್ತು ಸಿಡಿ ಬಿಡುಗಡೆ ಕಾರ್ಯಕ್ರಮವನ್ನು ಸಂಜೆ ಆರರಿಂದ ಮಧ್ಯರಾತ್ರಿಯವರೆಗೆ ಆಯೋಜಿಸಲಾಗಿದೆ. ಶ್ರೀ ರಾಜಶೇಖರ್ ಅವರು ದೇವಾಲಯದ ವ್ಯವಸ್ಥಾಪಕ ಟ್ರಸ್ಟಿಗಳಾಗಿದ್ದು, ಇವರು ವೃತ್ತಿಯಲ್ಲಿ ಆದಾಯ ತೆರಿಗೆ ಇಲಾಖೆಯ ನಿವೃತ್ತ ಅಧಿಕಾರಿಯಾಗಿರುತ್ತಾರೆ. ಇವರು ಅಪ್ಪಟ ಶಿವನ ಭಕ್ತರಾಗಿರುತ್ತಾರೆ ಮತ್ತು ಇವರ ಧರ್ಮಪತ್ನಿ ಶ್ರೀಮತಿ ಎಸ್ ರಂಜನಿ ಅಮ್ಮಲ್ರವರು ದೇವಾಲಯದ ಅಧ್ಯಕ್ಷರಾಗಿದ್ದು, ದೇವಾಲಯವನ್ನು ವಿಶೇಷ ಮತ್ತು ವಿಶಿಷ್ಟ ರೀತಿಯಲ್ಲಿ ಮುನ್ನಡೆಸಿಕೊಂಡು ಬರುತ್ತಿರುತ್ತಾರೆ.
ಫ್ಯಾಮಿಲಿ ಫುಲ್ಲು ಶಿವನ ಭಕ್ತರು. ನಮ್ಮ ಅಜ್ಜಿನಿಂದ ನಮ್ಮ ತಂದೆಯಿಂದ ಎಲ್ಲರೂ ಶಿವಭಕ್ತರು. ನಾನು ಹುಟ್ಟಿ ಬೆಳೆದಿದ್ದು ಚಿಕ್ಕಮಗಳೂರು ಡಿಸ್ಟಿಕ್, ತರೀಕೆರೆ ತಾಲೂಕು, ಲಕ್ಕೋಳಿಪ್ಪರು. ಅಲ್ಲಿ ನಮಗೆ ಜಮೀನಿದೆ. ಅಲ್ಲಿ ನಮ್ಮ ದೇವಸ್ಥಾನ ಸಿದ್ದೇಶ್ವರ ದೇವಸ್ಥಾನ ಅಂತ ಅಲ್ಲಿ ಇದೆ ಒಂದು. ಅದು ಅದು ಹಾಳಾಯಿತು. ಅಲ್ಲಿ ಲಿಂಗಾಯತರು ಡಾಮಿನೇಷನ್. ಅಲ್ಲಿ ದೇವಸ್ಥಾನ ಕಟ್ಟೋಣ ಅಂತ ಇದ್ದರೆ ಲಿಂಗಾಯತರು ಹಳೆ ಮಾಡಲಿಲ್ಲ. ಸೊ that ನಾನು ಆಕ್ಚುಲಿ ದೇವೇಗೌಡರಿಂದ, ದೇವೇಗೌಡರ ಫ್ಯಾಮಿಲಿ ತಮ್ಮನಿಂದ ಒಂಬತ್ತು ಆರೂವರೆ ಎಕರೆ ತಗೊಂಡೆ. ತಗೊಂಡ ಮೇಲೆ ಸುಮ್ಮನೆ ಓಡಾಡ್ತಿರುವಾಗ ನನಗೆ, ನಾನು ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಆಗಿದ್ದೆ, and union president also. ಅದಕ್ಕೆ ನಾನು ಪ ತುಂಬ ಪವರ್ಫುಲ್ ಆಗಿದ್ದೆ. ನನಗೆ ಜಮೀನಿತ್ತು. ಜಮೀನೆಲ್ಲ ನಮ್ಮ ತಂದೆ ಅಜ್ಜಿನ ಆಸ್ತಿ ಮಾರಿಬಿಟ್ಟೆ. ನನ್ನ ನಾನು ಸಂಪಾದನೆ ಮಾಡಿದೆಲ್ಲ ಮಾರಿ ಮಾಡಿದೆ. ಅಷ್ಟರಲ್ಲಿ ದೇವೇಗೌಡರಲ್ಲಿ ತಗೊಂಡು ನಾನು ಆರು ಎಕರೆ ಆವಾಗ ಮೂವತ್ತೈದು ಲಕ್ಷ ಕೊಟ್ಟು ತಗೊಂಡೆ. ಈಗ ಐದು ಎಂಟು ಕೋಟಿ ಒಂದು ಎಕರೆ. ಅದನ್ನು ಮಾರಿಬಿಟ್ಟು ಮಾರಿಬಿಟ್ಟು ಸ್ಲೋ ಕಟ್ಕೊಂಡ್ಬಂದೆ. ಸ್ವಲ್ಪ ಡೊನೇಷನ್ ತಗೊಂಡೆ ಪಬ್ಲಿಕ್ಕಿಂದ. ಪ ಒಬ್ಬರೇ ಕೊಟ್ಟ ಪ ಕಟ್ಟಬಾರ್ದಲ್ಲ, ಅದಕ್ಕೆ ಮಾಡಿದೆ. ಮನಿ ಹಣ ಬೇಕು ನನಗೆ, ಕೆಲಸ ಬೇಕು. ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಆವಾಗ ಒಂದು ದಿನ ಇಲ್ಲ. ಈಗ ಮೊನ್ನೆ ತಾನೇ ಟೆಂಪ್ಲೇಟ್ ಕಂಪ್ಲೀಟ್ ಆಯಿತು. ಒಂಬತ್ತು ಲಕ್ಷ ರೂಪಾಯಿ ಡೊನೆ ಇದು ಇದು ನವರತ್ನ ಹಾಕಿದ್ದೀನಿ ಮೇಲೆ ಗೋಪುರದಲ್ಲಿ. ಈಗ ದೇವಸ್ಥಾನ ಕಂಪ್ಲೀಟ್ ಆಯಿತು. ಈ ಕಡೆ ಕಲ್ಯಾಣ ಮಂಟಪ ಮೂರುವರೆ ಕೋಟಿ, ಅದು ನಾಲ್ಕು ಕೋಟಿ ಆಯಿತು. ಅದು ಅರ್ಧಂಬರ್ಧ ಆಗಿದೆ. ನನ್ನ ಒಂದು ಮೂರು ತಿಂಗಳಲ್ಲಿ ಅದು ಕಂಪ್ಲೀಟ್ ಆಯಿತು. ಕಲ್ಯಾಣ ಮಂಟಪದಲ್ಲಿ ಬಡವರಿಗೆ ಫ್ರೀ, ಒಂದು ತಾಳಿ ಫ್ರೀ. ಆಮೇಲೆ ಒಂದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ ಊಟ ಬಡವರಿಗೆ ಮಾತ್ರ, ಬೇರೆಯವರಿಗೆ ಚಾರ್ಜ್ ಮಾಡ್ತೀವಿ. ಆಮೇಲೆ ಎವ್ರಿ ಮಂಡೇ ಧರ್ಮಸ್ಥಳ ಥರ ಒಂದು ಗಂಟೆ ಊಟ ಸ್ಟಾರ್ಟ್ ಆದರೆ ಒಂದು ಗಂಟೆವರೆಗೆ ಎಷ್ಟೇ ಸಾವಿರ ಜನ ಬರಲಿ, ಅದಕ್ಕೆ ಪ್ರಾವಿಷನ್ ಮಾಡಿದ್ದೀನಿ. ಬೆಳಿಗ್ಗೆ ಸ್ಟಾರ್ಟ್ ಆದರೆ ಏಳು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಸರ್. ಇಲ್ಲ ಅಭಿಷೇಕ. ಲಾಸ್ಟ್ ಟೈಮ್ ಅರವತ್ತು ಅರವತ್ತು ಸಾವಿರ ಜನ ಬಂದರು, ಈ ಸರಿ ಒಂದು ಲಕ್ಷ ಜನ ಬರ್ಬೋದು. ಊಟಕ್ಕೆಲ್ಲ ನಾ ವ್ಯವಸ್ಥೆ ಮಾಡಿಬಿಟ್ಟಿದ್ದೀವಿ. ಏಳು ಐಟಮ್. ಬೆ ಬೆಳಗ್ಗೆ ಏಳು ಗಂಟೆಯಿಂದ ಒಂದು ಗಂಟೆ ಒಂದು ಒಂದು ಐಟಮ್, ನಾಲ್ಕು ಐಟಮ್. ಆಮೇಲೆ ಒಂದು ಗಂಟೆಯಿಂದ ರಾತ್ರಿ ನಾಲ್ಕು ಗಂಟೆವರೆಗೆ ಒಂದು ಐಟಮ್. ಎಷ್ಟೇ ಜನ ಬಂದರು ಎಲ್ಲರಿಗೂ ಊಟ.
ಇನ್ನೊಂದು ವಿಶೇಷ ಕಾರ್ಯಕ್ರಮ ಏನಂದ್ರೆ, ಈ ವರ್ಷ ಬಂದ್ಬಿಟ್ಟು ಶಿವರಾತ್ರಿ ದಿವಸ ಈ ದೇವಸ್ಥಾನ ಬಗ್ಗೆ ನಾವು ಒಂದು ಆಡಿಯೋ ಸಿಡಿ ಭಕ್ತಿ ಗೀತೆಗಳು ಮಾಡಿ ಬಿಡುಗಡೆ ಮಾಡ್ಬೇಕಪ್ಪ ಅಂತ ಗುರುಗಳು ಹೇಳಿದ್ರು. ಅದರಿಂದ ಫಸ್ಟ್ ಸ್ಟಾರ್ಟಿಂಗ್ ಒಂದು ಕನ್ನಡ ಮಾಡೋಣ ಅಂತ ನಾನು ಪ್ರಯತ್ನ ಮಾಡಿದೆ. ಅವ್ರೇನು ಹೇಳ್ಬಿಟ್ರಪ್ಪ, ನೋಡಪ್ಪ ಕನ್ನಡ ಜನರು ಮಾತ್ರ ಅಲ್ಲಿಲ್ಲ, ಇದು ನಮ್ಮ ಕರ್ನಾಟಕ ಫುಲ್ ಬರ್ಬೇಕು, ಎಲ್ಲ ಜನರು ಬಂದು ಈ ದೇವ್ರನ್ನ ಬೇಡ್ಬೇಕು, ಶಿವನ್ ಬಂದು ಎಲ್ಲ ಸೊತ್ತು ಕಾಮನ್ ಆಗಿದ್ದಾರೆ. ಕನ್ನಡ ಮಾಡು, ತಮಿಳ್ ಮಾಡು, ತೆಲುಗು ಮಾಡು, ಹಿಂದಿ ಮಾಡು, ಇಂಗ್ಲೀಷ್ ಮಾಡು. ಸ್ವಾಮಿ ಬೇಡ ಇಂಗ್ಲೀಷ್ ಅಂದ್ರೆ ಎಲ್ಲ ಅಲ್ಲಿ ಇಂಗ್ಲೀಷ್ ಅವ್ರು ಕೂಡ ಬರ್ತಾರೆ, ಎಷ್ಟೋ ಭಕ್ತರು ಇದ್ದಾರೆ. ಇಂಗ್ಲೀಷ್ ಮಾಡಿ ಈಗ ನಾನು ಐದು ಭಾಷೆಯಲ್ಲಿ ಮಾಡಿ, ಕನ್ನಡ, ತಮಿಳು, ತೆಲುಗು, ಹಿಂದಿ ಇಷ್ಟು ಭಾಷೆಯಲ್ಲಿ ಮಾಡಿದ್ದೀನಿ. ಈ ಸಿಡಿಯನ್ನು ಅವತ್ತು ದಿವಸ ಶಿವರಾತ್ರಿ ದಿವಸ ಸಂಜೆ ಒಂದು ಏಳು ಗಂಟೆಯಿಂದ ನಮಗೆ ಹನ್ನೆರಡು ಗಂಟೆವರೆಗೂ ಕಾರ್ಯಕ್ರಮ ನಡೀತಾ ಇರ್ತದೆ ಭಕ್ತಿಗೀತೆಗಳು. ಆ ಟೈಮಲ್ಲಿ ನಾವು ಅದನ್ನು ಬಿಡುಗಡೆ ಮಾಡ್ಬೇಕಂತ ಒಂದು ಪ್ಲಾನ್ ಮಾಡ್ಕೊಂಡಿದ್ವಿ. ದೇವರು ನಮ್ಮ ಗುರುಗಳು ಇದೆಲ್ಲ ಪ್ಲಾನ್ ಮಾಡಿ ಮಾಡ್ತಾ ಇದ್ದಾರೆ. ಎಷ್ಟೋ ಜನರುಗಳು ಬಂದು ಹೋಯ್ತಾ ಇದ್ದಾರೆ. ಈ ವರ್ಷ ಒಂದು ಲಕ್ಷ ಜನ ಬರ್ಬೋದಂತ ಎಕ್ಸೆಪ್ಟ್ ಮಾಡ್ತಾ ಇದ್ದೀವಿ. ಇಡೀ ಇಡೀ ನಮ್ಮ ಕರ್ನಾಟಕದಲ್ಲಿ ಇರೋ ಜನರಿಗೆಲ್ಲ ಬಂದು ನೋಡ್ಬೇಕು, ಅವ್ರ ಕಷ್ಟಗಳೆಲ್ಲ ಏನಿದೆ ಅವೆಲ್ಲ ಬೇಡ್ಕೊಳ್ಬೇಕು, ಬಂದು ನೋಡಿದ್ರೆ ಒಳ್ಳೇದಾಗ್ತಾ ಅನ್ನೋ ಒಂದು ಅನಿಸಿಕೆ ಇದೆ ಸ್ವಾಮಿ.